BJP ಅಭ್ಯರ್ಥಿ ಅಂತ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವ್ರ ಜೊತೆಗೆ ಪ್ರಚಾರ ಎಲ್ಲ ಮಾಡಿ ಮುಗಿಸಿದ್ವಿ. ಇದು ಎರಡನೇ ರೌಂಡ್. ಇವತ್ತು ಪಂಚಾಯಿತಿ ವೈಸ್ ನಾವು ಕಾರ್ಯಕರ್ತರನ್ನ ಭೇಟಿಯಾಗಿ ಮಾತಾಡಿ, ಕಾರ್ಯಕ್ರಮಗಳ ಬಗ್ಗೆ ಮಾತಾಡಿ, ಸ್ವಲ್ಪ ಹೆಚ್ಚಿನ ಮತದಾನ ಆಗಲಿಕ್ಕೆ ಮೋದಿ ಅವರು ಮತ್ತೊಮ್ಮೆ ದೇಶದ ಪ್ರಧಾನಿ ಆಗಬೇಕು. ಯಾಕಂದರೆ ದೇಶದ ಒಂದು ಸುರಕ್ಷತೆ ಆಗಿರಲಿ, ಒಂದು ಬಡವರ, ಯುವಕರ, ರೈತರ, ಮಹಿಳೆಯರ ಒಂದು ಏಳಿಗೆಗಾಗಿ ಅವರು ಪ್ರಧಾನಿ ಆದ್ರೆ ಅನ್ನೋ ಒಂದು ಈ ದೇಶಕ್ಕೆ ಒಳ್ಳೇದನ್ನೋ ಒಂದು ನಂಬಿಕೆ ಎಲ್ಲ ಜನರಲ್ಲಿ ಮೂಡಿ ಬಂದಿದೆ. ಇವಾಗ ಒಂದು ಕೈಯಿಂದ ತಗೊಂಡು ಇನ್ನೊಂದು ಕೈಯಿಂದ ಕೊಡ್ತಿದ್ದಾರೆ. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ 6,000 ಕೊಡ್ತಾ ಇತ್ತು, ನಾವು 4,000 BJP ಸರ್ಕಾರದಿಂದ ಕೊಡ್ತಿದ್ವಿ. ಅದನ್ನು ತೆಗೆದು 2,000 ಹೆಣ್ಮಕ್ಳಿಗೆ ಕೊಡ್ತಿದ್ದಾರೆ, 2,000 ಕರೆಂಟಿಗೆ ಫ್ರೀ ಅಂತ ಕೊಡ್ತಾರೆ. ಅದು 2,000 ಕೂಡ ಆಗಲ್ಲ. ಈ ರೀತಿ ಒಂದು ಇದು ಮಾಡಿದ್ದಾರೆ, ಈ ಕಡೆಯಿಂದ ತಗೊಂಡು ಈ ಕಡೆ ಮಾಡಿದ್ದಾರೆ. ಅದು ಈ ಚುನಾವಣೆ ಆದಮೇಲೆ ಅದು ಇರ್ತದೋ ಇಲ್ಲ ಗೊತ್ತಿಲ್ಲ.
ಸರ್, ಯಾವ ರೀತಿ ಸರ್, ಇನ್ನೆರಡು ದಿನ ಇದೆ, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಿದೆ ಪಬ್ಲಿಕ್?
ಚೆನ್ನಾಗಿದೆ ರೆಸ್ಪಾನ್ಸ್.
ಎಷ್ಟು ಲೀಡಲ್ಲಿ ಗೆಲ್ಬೋದು ಅಂತ ಅಂದ್ಕೊಂತ?
ಲೀಡ್ ಅವೆಲ್ಲ ನಮ್ಗೆ ಹೇಳೋಕ್ಕಾಗಲ್ಲ. ಎಷ್ಟನ್ನ ಎರಡು ಕಡೆ ಮಹಿಳಾ ಅಭ್ಯರ್ಥಿಗಳೇ ಇರೋದು, ಸೆಂಟಿಮೆಂಟ್ ಅವ್ರಿಗೆ ಬರ್ತದೆ ಅನ್ನೋದೇನಿಲ್ಲ. ಇವಾಗ ಮೋದಿ ಇದು ದೇಶದ ಚುನಾವಣೆ, ಇದು ರಾಜ್ಯ ಚುನಾವಣೆ ಅಲ್ಲ, ದೇಶ ಚುನಾವಣೆ ಅಂದರೆ ಮತ್ತು ದೇಶದ ಭದ್ರತೆ ನೋಡಬೇಕು. ಮೋದಿಯವರು ಹಿಂದೆ ಏನು 10 ವರ್ಷದಲ್ಲಿ ಅವ್ರು ಮಾಡಿದ ಅಭಿವೃದ್ಧಿ ನೋಡಿ ದೇಶದ ವಿಚಾರಗಳು ನಾವು ಇವು ಭದ್ರತೆ ಆಗಿರಲಿ, ಅಭಿವೃದ್ಧಿ ಆಗಿರಲಿ, ಕೋವಿಡ್ ಟೈಮ್ನಲ್ಲಿ ವ್ಯಾಕ್ಸಿನ್ ಹಾಕಿರೋದಾಗಿರಲಿ, ಉಚಿತವಾಗಿ 3-3 ಡೋಸ್ ಎಲ್ಲ ಕೊಟ್ಟಿರೋದು, ಇವೆಲ್ಲ ನೋಡಿ ಜನರಿಗೆ ಅದು ಅಭಿಮಾನ ಇದೆ. ಮತ್ತು ಮೋದಿ ಅನ್ನೋ ಒಂದು ಅಭಿಪ್ರಾಯ ಚೆನ್ನಾಗಿದೆ. ಲೋಕಲಾಗಿ ನಾವು ಹಿಂದೆ ಶಾಸಕರಾಗಿ ಮಾಡಿದ ಕೆಲಸಗಳ ಬಗ್ಗೆ ಇದೆ. ಇವಾಗ MP ಅವರು ಸಿದ್ದೇಶ್ ಅವರು ಮಾಡಿದ ಕೆಲಸಗಳಿದ್ದಾವೆ. ಇವೆಲ್ಲವೂ ನಮಗೆ ಕೊಡಲಿಕ್ಕಿರೋದು ಅವ್ರ ಗ್ರಾಂಟೇ ಜಾಸ್ತಿ ಇರೋದು. ಅದು ಬಿಟ್ಟಿದ್ದು ಕೇಂದ್ರ ಸರ್ಕಾರದಿಂದ ಒಂದು ವಿಶೇಷ ಯೋಜನೆಗಳೇ ಅವನ್ನ ತರ್ಬೋದು. ಆ MP ಗ್ರಾಂಟಲ್ಲಿ ಇವತ್ತು ಹಳ್ಳಿಗಳಲ್ಲಿ ಏನಾರ ಒಂದು ರಂಗಮಂದಿರ ಆಗ್ಬೋದು, ಒಂದು ಶೌಚಾಲಯ ಆಗ್ಬೋದು, ಒಂದು ಬಸ್ ಶೆಲ್ಟರ್ ಆಗ್ಬೋದು, ಇಂಥವು ಮಾಡ್ತಾರೆ.
ಸರ್, ಕಳೆದ ಚುನಾವಣೆಯಲ್ಲಿ ಸಿದ್ದರಾಮಯ್ಯ, DK Shivakumar ಒಂದು ಗ್ಯಾರಂಟಿ ಅಂತ ಹಂಚಿ ಜನಗಳು ಓಟ್ ಪಡೆದ್ರು.
ಅದೇ ಅವ್ರು ಕೇಳಿದ್ದು.
ಅಲ್ಲ, ಈಗ ಇನ್ನೊಂದು ನಾವು ಲಕ್ಷ ರೂಪಾಯಿ ಕೊಡ್ತೀವಿ, ಮತ್ತು ಆಮೇಲೆ ನಮ್ಮ ಸರ್ಕಾರ ಬರ್ತದೆ, ಲಕ್ಷ ರೂಪಾಯಿ ಕೊಡ್ತೀವಿ, ರೈತರ ಸಾಲ, ಈ ಥರ ಈ ಗ್ಯಾರಂಟಿನ ಹಂಚ್ಕೊಂಡು ಮತ್ತೆ ಹೆಣ್ಮಕ್ಳ ಗೆ ಮನವೊಲಿಸೋಕೆ ಪ್ರಯತ್ನ ಪಡ್ತೀವಿ.
ನಾವು ಕೂಡ ಮೋದಿ ಗ್ಯಾರಂಟಿ, ನಾವು ಕೂಡ ಇವತ್ತು ಮೋದಿ ಗ್ಯಾರಂಟಿಗಳ ಕಾರ್ಡ್ ನಾವು ಕೂಡ ವಿತರಣೆ ಮಾಡ್ತಾಯಿದ್ದೀವಿ. ಮೋದಿ ಯಾವ ರೀತಿ ಮಹಿಳೆಯರಿಗೆ ಏನು ಮಾಡಿದ್ದಾರೆ, ಬಡವರಿಗೆ ಏನು ಅಕ್ಕಿ ಫ್ರೀಯಾಗಿ ಉಚಿತವಾಗಿ ಕೊಟ್ಟಿರೋದಾಗಿರಲಿ, ಈ ರೀತಿ ಆಯುಷ್ಮಾನ್ ಭಾರತ್ ಕಾರ್ಡ್ ಆಗಿರಲಿ, 5 ಲಕ್ಷದವರೆಗೆ ಬಡವರಿಗೆ ತೋರಿಸ್ಕೊಳ್ಳೋದು, ಇಂಥವಿನ್ನೂ ಅನೇಕ ಗ್ಯಾರಂಟಿಗಳಿದ್ದಾವೆ. ಅದು ನಾವು ಕೂಡ ಮಾಡಿ ನಾವು ಮನೆ ಮನೆ ಕೊಡ್ತಾಯಿದ್ವಿ. ಚುನಾವಣೆಯಲ್ಲಿ ಹಿಂದಿನ ಚುನಾವಣೆಗಂದ್ರೂ ಕೂಡ ಅತ್ಯಂತ ಹೆಚ್ಚಿನ ಬಹುಮತ ಕೊಟ್ಟು ನಮ್ಮ BJP ಅಭ್ಯರ್ಥಿಯನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಗೆಲ್ಲಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ. ಅದ್ರ ಪ್ರಕಾರ ಕೆಲಸ ಮಾಡ್ತೀನಿ.